ಈ ಗಿಡದ ಮೇಲೆ ಸ್ವಲ್ಪ ಹೊತ್ತು ಕೈ ಆಡಿಸಿ ಆ ಕೈಯನ್ನು ಮೂಗಿನಿಂದ ಮೂಸಿದರೆ ಕೆಟ್ಟ ಘಾಟು ವಾಸನೆ ಬರ್ತದೆ. ಹೀಗಾಗಿ ನಾವು ಬಾಲ್ಯದಲ್ಲಿ ಇದು ಗೊತ್ತಿಲ್ಲದ ಹುಡುಗರಿಗೆ ಈ ಗಿಡವನ್ನು ಮುಟ್ಟೋ ಅಂತೇಳಿ ಚೆನ್ನಾಗಿ ಮುಟ್ಟಿಸಿ ನಂತರ ಅವನ ಕೈಯನ್ನು ಮೂಸ್ಲಿಕ್ಕೆ ಹೇಳ್ತಾ ಇದ್ವಿ. ಅದನ್ನು ಮೂಸಿದ ಆತ ಮೈಯೊಳಗೆ ಇರುವೆ ಬಿಟ್ಕೊಂಡಂತೆ ಅಸಹ್ಯ ಪಟ್ಕೊಳ್ತಾ ಇದ್ದ. ಈ ಘಾಟು ವಾಸನೆ ವಿಷಯದಲ್ಲಿ ತುಂಬ ಸಂವೇದನಾಶೀಲವಾದಂತಹ ಈ ಗಿಡವನ್ನು ನಾವು ಆಗ ವಾಸನೆ ಗಿಡ ಅಂತಲೇ ಕರೀತಾ ಇದ್ವಿ. ಇದರ ನಿಜವಾದ ಹೆಸರು ವಿಷಮಧಾರಿ ಗಿಡ ಅಂತ. ಇದನ್ನು ವಿಷಂದರಿ, ಹೊಳೆ ಮದ್ರಂಗಿ, ಚಮನ್ ಗಿಡ, ಸುದೇ ಮದ್ರಂಗಿ, ಕುಂಡಲಿ, ವಿಷಮದರ, ವಿಷಮಂದ್ರು ಸೊಪ್ಪು, ನಾಯಿ ತಕ್ಲಿ, ಹೀಗೆ ನಾನಾ ಹೆಸರುಗಳಿಂದ ಆಯಾ ಭಾಗಕ್ಕೆ ಆಯಾ ಪ್ರದೇಶಕ್ಕೆ ತಕ್ಕಂತೆ ಕರೀತಾರೆ. ಇಷ್ಟೆಲ್ಲ ಕಹಿ ಘಾಟು ವಾಸನೆಯ ಈ ಗಿಡ ಜನ, ಜಾನುವಾರು, ಕೊನೆಗೆ ಗಿಡ ಮರಗಳಿಗೂ ಕೂಡ ಔಷಧೀಯ ಸಸ್ಯವಾಗಿದೆ ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಕೆಲವೊಬ್ಬರು ಗಿಡಮೂಲಿಕೆ ತಜ್ಞರು ಹೇಳುವ ಪ್ರಕಾರ ಮೊದಲನೇ ದಿನ ಇದರ ಒಂದು ಎಲೆಯನ್ನು ತಿನ್ನಬೇಕು, ಎರಡನೇ ದಿನ ಎರಡು ಎಲೆಯನ್ನು ತಿನ್ನಬೇಕು, ಮೂರನೇ ದಿನ ಮೂರು ಎಲೆಯನ್ನು ತಿನ್ನಬೇಕು, ನಾಲ್ಕನೇ ದಿನ ನಾಲ್ಕು ಎಲೆಯನ್ನು ತಿನ್ನಬೇಕು. ಹೀಗೆ ಒಟ್ಟು 21 ದಿನ, 21ನೇ ದಿನ 21 ಎಲೆಗಳನ್ನು ತಿಂದರೆ ನಿಮಗೆ ಯಾವುದೇ ರೀತಿಯ ಕಾಯಿಲೆ ಬರೋದಿಲ್ಲ. ಅಕಸ್ಮಾತ್ ಕಾಯಿಲೆಗಳು ಬಂದರೂ ಭಾಳ ಬೇಗ ಗುಣವಾಗ್ತವೆ. ಯಾಕೆಂದರೆ ಈ ಗಿಡದ ಎಲೆಯಲ್ಲಿ ಅಂಥ ಆಂಟಿವೈರಸ್ ಮತ್ತು ಆಂಟಿ ಬ್ಯಾಕ್ಟೀರಿಯಾ ಗುಣ ಇದೆ ಅಂತ ಹೇಳಿ ಆಯುರ್ವೇದ ತಜ್ಞರು ಕೂಡ ಹೇಳ್ತಾರೆ. ಆದರೆ ಇದರ ಎಲೆ ತುಂಬ ಕಹಿಯಾಗಿರುತ್ತೆ, ತಿನ್ನಲಿಕ್ಕೆ ಭಾಳ ಕಷ್ಟ. ಹೀಗಾಗಿ ಈ ಶುಗರು ಮತ್ತು BP ಇರೋವಂಥವ್ರು ಇದರ ಎಲೆಯನ್ನು ಉಜ್ಜಿ ಅದನ್ನು ಒಂದು ರೀತಿ ಗುಳಿಗೆಯನ್ನು ಮಾಡಿಕೊಂಡು ಗುಳುಮ್ ಅಂತ ನುಂಗೇ ಬಿಡ್ತಾರೆ. ಹೀಗಾಗಿ ಇದರ ಎಲೆ ಅದೆಷ್ಟೇ ಕಹಿಯಾಗಿದ್ದರೂ ಕೂಡ ಮನುಷ್ಯರ ಕಾಯಿಲೆಗಳಿಗೆ ಉತ್ತಮ ಔಷಧಿಯಾಗಿ ಬಳಕೆಯಾಗ್ತಾ ಬಂದಿದೆ. ಯಾವಾಗಲೂ ಕೂಡ ಔಷಧಿ ಕಹಿಯಾಗೇ ಇರ್ತದೆ, ಆದರೆ ಅದರ ಪರಿಣಾಮ ಮಾತ್ರ ಆರೋಗ್ಯಕರವಾಗಿರ್ತದೆ. ಈ ಮನುಷ್ಯರ ದೇಹದೊಳಗೆ ಕಾಯಿಲೆಗಳಾಗಿ ಕುಂತು ಕಾಡುವಂತಹ BP, sugar, ಜ್ವರ, ಶೀತ, ಚರ್ಮ ಕಾಯಿಲೆ, ಗುಳ್ಳೆ, ಗಾಯ, ಮಂಡಿನೋವು ಹಾಗೂ ವಿಷಜಂತುಗಳು ಕಚ್ಚಿದಾಗ ಈ ವಿಷಮಧಾರಿ ಗಿಡದ ಎಲೆ ಮತ್ತು ಬೇರನ್ನು ಔಷಧಿಯನ್ನಾಗಿ ಬಳಸ್ತಾ ಬಂದಿದ್ದಾರೆ ನಮ್ಮ ಪೂರ್ವಿಕರು. ಸುಮಾರು 3ರಿಂದ 6 ಅಡಿ ಎತ್ತರ ಬೆಳೆಯುವ ಈ ಗಿಡ ಒಂದು ಬೇಲಿಯ ಸಸ್ಯ. ಹೌದು, ಬೇಲಿಯಲ್ಲಿ ಇದನ್ನು ಪೊದೆಯ ಸಸ್ಯವಾಗಿ ಬಳಸ್ತಾರೆ. ಬೇಲಿ ಅಂದ ಕೂಡಲೇ ಈ ಗಿಡದಲ್ಲಿ ಮುಳ್ಳುಗಳಿರ್ತವೆ ಅಂತ ಭಾವಿಸಬೇಡಿ. ಇದಕ್ಕಿರುವ ಆ ಕೆಟ್ಟ ವಾಸನೆಯೇ ಬೇಲಿಯ ರೀತಿ ಹೊಲಗಳಿಗೆ, ಗಾರ್ಡನ್ಗಳಲ್ಲಿ, ಪಾರ್ಕ್ಗಳಲ್ಲಿ ರಕ್ಷಣೆಯನ್ನು ನೀಡ್ತದೆ. ಅಂದರೆ ಈ ಗಿಡ ಪೊದೆಯಾಗಿ ಬೆಳೆದಾಗ, ಈ ಗಿಡ ಬೇಲಿಯಾಗಿ ಬೆಳೆದಾಗ ಆ ಗಿಡದ ಹತ್ರ ಯಾವ ಹಾವು ಕೂಡ ಚೇಳು ಕೂಡ ಬರೋದಿಲ್ಲ, ಅಂದರೆ ಕೆಟ್ಟ ಜಂತುಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಅಲ್ಲದೆ ಈ ದನ, ಕರು, ಆಡು, ಕುರಿ ಯಾವೂ ಕೂಡ ಇದರ ಎಲೆಯನ್ನು ತಿನ್ನೋದಿಲ್ಲ. ಹೀಗಾಗಿ ಇದನ್ನು ಒಮ್ಮೆ ಬೇಲಿಯನ್ನಾಗಿ ನೆಟ್ಟು ಬಿಟ್ಟರೆ 10-20 ವರ್ಷ ಇದ್ದೇ ಇರ್ತದೆ. ಅಲ್ಲದೆ ಇದು ತುಂಬ ಎತ್ತರಕ್ಕೂ ಬೆಳೆಯಲ್ಲ, ತುಂಬ ದಪ್ಪ ಕೂಡ ಆಗಲ್ಲ. ಬೇಲಿಗೆ ಎಷ್ಟು ಬೇಕೋ ಅಷ್ಟೇ ರೀತಿಯಲ್ಲಿ ಇರ್ತದೆ.
ಹಾಂ, ತೆಂಗಿನ ತೋಟಗಳಿಗೆ ಇದರ ಬೇಲಿ ಇದ್ದರೆ, ಅಂದರೆ ಈ ಸಸ್ಯದ ಬೇಲಿ ಇದ್ದರೆ ತೆಂಗಿಗೆ ಬರುವಂತಹ ನುಸಿಪೀಡೆ ರೋಗ ಕೂಡ ಬರಲ್ಲ ಅಂತ ಹೇಳ್ತಾರೆ. ದನ, ಕರು, ಆಡು, ಕುರಿ ಯಾವೂ ಕೂಡ ಇದನ್ನು ತಿನ್ನಲ್ಲ. ಆದರೆ ಆ ಜಾನುವಾರುಗಳಿಗೆ ಬರುವ ಕೆಲವೊಂದು ಕಾಯಿಲೆಗಳಿಗೆ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ಅಂದರೆ ಈ ದನಗಳಿಗೆ ಉಣ್ಣೆ ಅಂತ ಬೀಳ್ತವೆ, ಅವು ಉಣ್ಣೆ ಕಚ್ಕೊಂಡ್ಬಿಟ್ರೆ ಅವು ಹೋಗೋದೇ ಇಲ್ಲ. ಅಂಥ ಸಂದರ್ಭದಲ್ಲಿ ಈ ಗಿಡದ ಸೊಪ್ಪನ್ನು ಹರಿದು ಹಚ್ಚಿದ್ರೆ ನಂತರ ಆ ಜಾನುವಾರು ಇರ್ತದಲ್ಲ, ಅದಕ್ಕೆ ಸ್ನಾನ ಮಾಡಿಸಿದರೆ ತಕ್ಷಣ ಉಣ್ಣೆಗಳು ಸರ್ವನಾಶವಾಗಿ ಹೋಗ್ತವೆ ಅಂತ ಹೇಳ್ತಾರೆ. ಮತ್ತು ಈ ಈ ಹಾಲು ಕರೆಯುವ ದನಗಳಿಗೆ ಈ ಏನು ಕೆಚ್ಚಲು ಬಾವು ಅಂತ ಆಗಿರ್ತದೆ. ಆ ಕೆಚ್ಚಲು ಬಾವು ಆದಾಗ ಕೂಡ ಇದರ ಸೊಪ್ಪನ್ನು ಹರಿದು ಹಚ್ಚಿದರೆ ಆ ಕೆಚ್ಚಲು ಬಾವು ಹೋಗ್ತದೆ ಅಂತ ಹೇಳ್ತಾರೆ. ಮತ್ತು ಈ ಗಾಯಗಳಾಗಿರ್ತವೆ ದನ ಕರುಗಳಿಗೆ, ಆ ಗಾಯಗಳಿಗೂ ಕೂಡ ಈ ಸೊಪ್ಪನ್ನು ಹರಿದು ಹಚ್ಚಿದರೆ ಆ ಗಾಯದ ಒಳಗಿರುವಂತಹ ಕ್ರಿಮಿ ಕೀಟ ನಾಶವಾಗಿ ಗಾಯ ಭಾಳ ಬೇಗ ವಾಸಿ ಆಗ್ತದೆ ಅಂತಲೂ ಕೂಡ ಹೇಳ್ತಾರೆ. ಕೋಳಿ ಸಾಕೋರ ಮನೆಯಲ್ಲಿ ಕೋಳಿ ಏನು ಅಂತ ಬೀಳ್ತವೆ, ಆ ಕೋಳಿ ಏನುಗಳಿಗೂ ಕೂಡ ಈ ಪೊದೆ ಸಸ್ಯವೇ ಪರಿಹಾರ ಅಂತ ಹೇಳ್ತಾರೆ. ಅಲ್ಲದೆ ಈ ಗಿಡ ಇದ್ದ ಕಡೆ ಸೊಳ್ಳೆ ಕೂಡ ಬರಲ್ಲ ಅಂತ ಹೇಳ್ತಾರೆ. ಜನರ ಕಾಯಿಲೆಗಳಿಗಷ್ಟೇ ಅಲ್ಲದೆ ಜಾನುವಾರುಗಳಿಗೂ ಕೃಷಿಗೂ ಬಹು ಉಪಯೋಗಿಯಾಗಿರುವಂತಹ ಈ ವಿಷಮಧಾರಿ ಗಿಡಕ್ಕೆ ನೀವೊಂದು ಲೈಕ್ ಕೊಡ್ತೀರಾ ಅಲ್ವೇ? ಹಾಗೆ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತು ಈ ಗಿಡದ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ, ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಕಳಿಸಿ. ಎಲ್ರಿಗೂ ನಮಸ್ತೆ, ನಮಸ್ತೆ, ನಮಸ್ತೆ.